ಮೇಲಿಂದ ಕೆಳಗಡೆ ಬೇಡ, ಕೆಳಗಿಂದ ಮೇಲೆ ಹೋಗೋಣ ಅಂತ.
ಏ ಮಾಡ್ತದ ಮಾಡ್ತದ. ಏ ಇವತ್ತು ನೋಡಪ್ಪ ಇದು ಮುಂದೆ.
ಭಾರಿ ಜನ ಕರ್ಕೊಂಡ್
ಏ ಇದು
ಸರಿ ಐತಪ್ಪ.
ಇದ್ರಾಗ ಯಾರ್ಯಾರು ಎಂಟ್ರಿ ಆಗಿದ್ವಿ ಅಂದ್ರೆ ಇನ್ನು 5 ವರ್ಷ ಬಿಟ್ಟು ನೋಡಿದ್ರೆ ಸಿಗ್ತದೆ.
ನಾವು ಭಾಳ ಪ್ರಯತ್ನ ಪಟ್ವಿ, ಸಾಕಷ್ಟು ಕಷ್ಟಪಟ್ಟು ಭತ್ತ ಬೆಳೆದಿದ್ವಿ. ಖರೀದಿ ಕೇಂದ್ರ ಓಪನ್ ಮಾಡಿರಿ ಅಂತ ಹೇಳಿ ಸಾಕಷ್ಟು ಸರಿ ಓಡಾಡಿದ್ವಿ, ಓಪನ್ ಮಾಡಲಿಲ್ಲ, ಸತ್ತೇ ಹೋಗ್ಬಿಟ್ವಿ ನಾವು. ಹತ್ತತ್ರ ಒಬ್ಬೊಬ್ಬ ರೈತ 300ರಿಂದ 400 ರೂಪಾಯಿ ಒಂದು ಕ್ವಿಂಟಲಿಗೆ ಕಳ್ಕೊಂಡಿದ್ವಿ. ಈಗ ಕೇಂದ್ರ ಸರ್ಕಾರ ನಿಮಗೆ ಎಷ್ಟು ಪ್ರಸ್ತಾವನೆ ಕಳಿಸಿದೆ ಖರೀದಿ ಮಾಡಲಿಕ್ಕೆ? ಖರೀದಿ ಮಾಡಿ ಆದಮೇಲೆ ನೋಂದಣಿ ಮಾಡಲಿಕ್ಕೆ ಎಷ್ಟು ಒಬ್ಬ ರೈತನಿಗೆ ಒಂದು ಪಾಣಿ ಮತ್ತು ಅವನ ಆಧಾರ್ ಕಾರ್ಡು ಅದನ್ನು ನೋಂದಣಿ ಮಾಡ್ಕೊಳ್ಳಿಕ್ಕೆ ಎಷ್ಟು ಕೊಡುತ್ತೆ? ನೀವು ಇದುವರೆಗೂ ಯಾಕೆ ಮೀನಮೇಷ ಮಾಡ್ತಿದ್ರಿ? ಕಳೆದ ಬಾರಿ ಯಾಕೆ ಮೀನಮೇಷ ಮಾಡಿದ್ರಿ? ರೈತರನ್ನ ಯಾಕೆ ಕಲ ಹಾಕ್ಯಂಡು ತುಳಿತಾ ಇದ್ರಿ? ನಿಮಗೇನು ಕೆಲಸ ಮಾಡಲಿಕ್ಕೆ ತೊಂದರೆ ಆಗುತ್ತೆ ಅಂತಂದು ಅಥವಾ ಮತ್ತೆ ಬೇರೆ ಇನ್ಯಾವ್ದಾರ ವಿಚಾರ ಇದೆಯಾ? ಕೆಲಸ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಮಾಡೋದು ಬೇಡ್ರಿ. ನೀವು ವಾಲಂಟಿಯರ್ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ರಿ. ಆದರೆ ಸುಮ್ಮನೆ ನಾವು ನಮ್ಮ ಕೆಲಸ ಬಗ್ಸಿಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡೋದು, ಬಂದು ನಿಮ್ಮ ಹತ್ರ ಹೇಳೋದು, ಇದನ್ನೇ ಪದೇ ಪದೇ ರೌಂಡ್ಸ್ ಹೊಡಿಬೇಕಾಗುತ್ತೆ. ಬೇರೆ ಕೆಲಸಗಳು ಭಾಳ ಅದಾವ್ರಿ. ದಯವಿಟ್ಟು ಕೇಂದ್ರ ಸರ್ಕಾರ ಎಷ್ಟು ನಿಮಗೆ ಕೊಟ್ಟಿದೆ ಖರೀದಿ ಮಾಡಲಿಕ್ಕೆ, ಮತ್ತು ನೋಂದಣಿ ಪ್ರಕ್ರಿಯೆ ಯಾಕೆ ನಿಲ್ಲಿಸಿದ್ರಿ? ಅಲ್ಲಿ ನೋಂದಣಿ ಪ್ರಕ್ರಿಯೆಗೆ ಯಾಕೆ ನೀವು ಮೀನಾಮೇಷ ಮಾಡ್ತೀರಿ? ಅದನ್ನು ಕೂಲಂಕುಷವಾಗಿ ಕರೆಕ್ಟಾಗಿ ಹೇಳ್ಬೇಕು ಜನರ ಮುಂದೆ.
ಎಲ್ಲ ರೈತ ಸಂಘಟನೆಗಳು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ಕೊಂತ ಬರ್ತಿದ್ವಿ, ಮನವಿ ಕೊಟ್ಕೊಂತಾನೆ ಬರ್ತಿದ್ವಿ.
ಅಲ್ಲ, ಇಲ್ಲಿ ಟು the point ಮಾತಾಡೋಣ ಸತೀಶ್
ಇಲ್ಲ ಸರ್,
ತಗೊಳ್ಳಲ್ಲ
ನಾಗರಾಜು, ನೀವು ಒಬ್ಬರಲ್ಲ ಇನ್ನೊಬ್ಬರು ರೈತರು ಮಾಡಿಸಿ.
ಸರ್, ನಾವು ಮಾಡಿಸಿದೀವಿ ಸರ್, ನಾನೇ ಖುದ್ದು ನಾನೇ ಹೋಗಿ ಮಾಡಿಸಿದ್ದೀನಿ
ನೀವು 50 ಕ್ವಿಂಟಲ್ಗೆ ಅಂತ ಮಾಡಿಸಿದ್ರಲ್ವಾ, ನಿಮ್ದು ಎಷ್ಟು ಕ್ವಿಂಟಲ್ ಇದೆ ಹೇಳಿ, ನಾನು ಮಾಡಿಸ್ತೀನಿ.
ನೋಡಿ ಸರ್. ಇದು ಸುಮ್ಮನೆ ಮೂಗಿ ತುಪ್ಪ ಒರೆಸ್ತಕ್ಕಂಥ ಕೆಲಸ ಅಲ್ಲ. ಅಲ್ಲಿ ಹೋಗಿ ಕುತ್ಕೊಂಡಾಗೆ ನಿಮ್ಮ ಅಪಾಯಿಂಟ್ ಅಲ್ಲಿ ನೇಮಕ ಮಾಡಿರ್ತಕ್ಕಂಥ ಅಧಿಕಾರಿ ಯಾರೂ ಇರಲ್ಲ. ನಾವೇ ಹೋಗಿ ತೆಗ್ಸಿ ಫೋನ್ ನಂಬರ್ ಹುಡುಕಿದ್ರು ಸಿಗಲ್ಲ, ಒಂದು ಸ್ಟಾಫ್ ಸರಿಯಾಗಿಲ್ಲ.
ಈಗ ಎಲ್ಲಿ ಕೊಡು?
ನಾವು ಪಾಣಿ ತಗೊಂಡೋದ್ರೆ ಪಾಣಿ ಅಲ್ಲಿ ಏನೇನಾಗಿರುತ್ತೆ ಅಂದರೆ ಒಂದು ಕೌಟುಂಬಿಕ ಕಲಹದಿಂದ ಪಾಣಿ ಡಿವೈಡ್ ಆಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಎಕರೆ, ಅರ್ಧ ಎಕರೆ ಹಿಂಗೆಲ್ಲ ಬಂದಿರುತ್ತೆ. ಈ ಕಾರಣಕ್ಕೆ ಅಲ್ಲಿ ಬರೀ 13 ಕ್ವಿಂಟಲ್ಲು, 12 ಕ್ವಿಂಟಲ್ಲು, ಮತ್ತೇನೋ
ಅಲ್ಲ, ಅದು ನಾನು ಅದೇ ಹೇಳ್ತಾ ಇದ್ದೀನಿ. ನಾನು ನಿಮಗೆ, ನೀವು ದಯಮಾಡಿ ರಿಜಿಸ್ಟ್ರೇಷನ್. ನಾನು ಬಂದಿಲ್ಲ 16 ತಿಂಗಳಾಯಿತು, 17 ತಿಂಗಳಾಯಿತು. ನಿಮ್ಮನ್ನೇನು ಮೆಚ್ಚಿಸೋದಕ್ಕೆ ನನಗೇನು ಅವಶ್ಯಕತೆ ಇಲ್ಲ. ಸರ್ಕಾರ ಸೂಚನೆ ಕೊಟ್ಟಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥದ್ದು ಸೂಚನೆ ನಮಗಿದೆ. ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ. ನಿಮ್ಗೆ ಏನೇ ಅನ್ಯಾಯ ಆದರೂ ಕೂಡ ಜಿಲ್ಲಾಡಳಿತನೂ ಇದೆ, ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆ ಇರ್ತೀನಿ. ಈ ವೀಕಲ್ಲಿ ನಾವು ಇವತ್ತು ನಾಳೆ ಒಂದು ಸಾಫ್ಟ್ವೇರ್ ಟೆಕ್ನಾಲಜಿ ಟೀಮ್ ಬರ್ತಾ ಇದೆ, ಒಂದು 21 ಕಂಪ್ನಿಗಳು ಬರ್ತಾ ಇದೆ, ನಾಡಿದ್ದೊಂದು ಬರ್ತಾ ಇದೆ. ಈ ವೀಕ್ ಆಗಲ್ಲ, ಮುಂದಿನ ಸೋಮವಾರನೇ APMCಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಎಲ್ಲಿ ಮಾಡ್ಬೇಕು ಹೇಳಿ? ದಾವಣಗೆರೆಯಲ್ಲಿ ಮಾಡೋಣ ಅಂದ್ರೆ ದಾವಣಗೆರೆಯಲ್ಲಿ ಮಾಡೋಣ, ಹರಿಹರ APMC ಮಾಡೋಣ ಅಂದ್ರೆ ಹರಿಹರ APMCಯಲ್ಲಿ ನೀವು ಕೂತ್ಕೊಂಡು ರೈಸ್ ಮಿಲ್ಲೋರ್ನ ಅವ್ರನ್ನೆಲ್ಲರನ್ನೂ ಕರೆಸ್ತೀನಿ, ವರ್ತಕರನ್ನ ಕರೆಸ್ತೀನಿ, ಕರೆಸಿ ಬಿಗಿ ಮಾಡಿ ಎಲ್ಲ ಮಾಡೋಣಂತೆ ಪ್ರೊಸೀಡಿಂಗ್ಸ್.
ಸರ್, ಒಂದು
ಯಾರ್ರೀ ಎದ್ದಿಲ್ಲಪ್ಪ? ಅಯ್ಯೋ ಶಿವ ಶಿವ, ಎದ್ದಳಪ್ಪ ಯಪ್ಪ. ನೀವು ಹಂಗಲ್ಲ ಬೇಕಾದ್ರೆ 1,000 ಕೊಡಿಸ್ತೇವೆ, ನೀವೇನು ಹೆದರ್ಬೇಡ್ರಿ, ಎದ್ದು ನಿಂತು ಮಾತಾಡ್ರಿ. APMC ಒಳಗೆ ಒಂದು ಸೂಟು ತಗೊಂತಾರ ಅನ್ನೋದು ನಿಮ್ಮ ಗಮನಕ್ಕೆ ಐತಲ್ಲ. ತಡ್ರಿ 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 ತಡ್ರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಏನ್ರಿ ತಡ್ರಿ ಒಂದು ನಿಮಿಷ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್. ನಂದೇನಾರು ತಪ್ಪತ್ತಂದ್ರೆ ನೀವು ಮಾತಾಡುವಂತ್ರಿ. ಒಂದು ನಿಮಿಷ. ಒಂದು ಕೇಸ್ ಸೂಟ್ ಹೊಡೆದು ನಿಮ್ಗೆ ಗೊತ್ತಲ್ವ? ಅಲ್ರಿ, ಕಂಪ್ಲೇಂಟ್ ಕೊಟ್ರ ನೀವು ಅಲ್ರ ಮಾರ್ಕೆಟ್ನಾಗ ನೀವು ಅಡ್ಡಾಡೋದಲ್ಲ.
ಅಲ್ಲ, ಈಗ ನಿಮ್ಮ ಹೆಸರೇನಂದ್ರಿ?
ಈರಣ್ಣ ರೀ.
ವೀರಣ್ಣವರೇ, ಈಗ ನಾನು ಬರವಣಿಗೆಲ್ಲ ಆದೇಶ ಕೊಡ್ತೇನೆ. ಇದು ಆದೇಶ ಆಗಿ ಉಳಿಯುತ್ತೆ.
ಅಲ್ಲ ಅಲ್ಲ ಸರ, ನಿಮ್ಮ ಆದೇಶ ಸರ ನಾವು ಒಪ್ತೇವೆ, ಆದೇಶ ಕೊಡಲೇಬೇಕು, ಚಾಟಿ ಬೀಸಲೇಬೇಕು, ಆ ಕೆಲಸ ಮಾಡ್ತೀರಿ. ಆದ್ರೆ ನಾವು ಮಾರ್ಕೆಟ್ನಾಗ ಅಡ್ಡಾಡಿಲ್ಲ ಅಂದ್ರೆ ಎಲ್ಲಿ ಅಡ್ಡಾಡಿದ್ರಿ?
ಆಮೇಲೆ ಇನ್ನೊಂದು ಹೇಳಿದ್ರಲ್ಲ, ಇದೊಂದು ಇದು ಹೇಳ್ಬಿಡ್ತೀನಿ ನೋಡ್ರಿ.
ಅಲ್ಲ ಅಲ್ಲ ಸರ್ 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 ಪಾಪ ಅಲ್ಲ ಸರ, ನಾವು ಸರ್ ಅಲ್ಲ ಸರ್, ಜಿಲ್ಲಾ ಆಡಳಿತ ಸಣ್ಣದು ಮಾಡಕ್ಕೆ ಇರಲ್ಲ ಸರ ಅಧಿಕಾರಿಗಳ್ನ.
ಒಂದು
ನೀವು ಮಾರ್ಕೆಟ್ನಾಗ ಅಡ್ಡಾಡಿರಲ್ಲ, ಹಾಂ, ರೈತರ ಬಗ್ಗೆ ಏನು ವಿಚಾರ ಮಾಡಿರಿ? ಗುಪ್ತವಾಗಿ ಏನು ವಿಚಾರ ಮಾಡಿರಿ? ರೈತರಿಗೆ ಅನ್ಯಾಯ ಆಗ್ತತೆ ಅಂತ ಏನಾರ ಗುಪ್ತವಾಗಿ ವಿಚಾರ ಮಾಡಿರಿ? ಅಲ್ಲಿ ತಡ್ರಿ ಒಂದು ನಿಮಿಷ, ತಡ್ರಿ ಒಂದು ನಿಮಿಷ, ನೀವು ಹೇಳ್ರಿ. ಅಲ್ರಿ, ಕಂಪ್ಲೇಂಟ್ ಕೊಟ್ಟ ಮೇಲೆ ಅಲ್ಲ, ನೀವು ಒಂದು ನೆನಪಿರಲಿ. ಅಲ್ಲ ಅಲ್ಲ ಅಲ್ಲ, ಒಂದು ನೆನಪಿರಲಿ. ಅಲ್ರಿ, ನೀವು ಯಾವಾಗಾರ ಶೌಚಾಲಯಕ್ಕೆ ಹೋಗಿರಿಲ್ಲ? ಶೌಚಾಲಯದಿಂದ ಹೊರಗೆ ಬಂದ ಮೇಲೆ 5 ರೂಪಾಯಿ ಕೊಡ್ತಾರೆ, ಗೊತ್ತೈತಲ್ಲ? ಮತ್ತು ನೀವು ಅಡ್ಡಾಡೇ ಅಲ್ಲ ಅಂದ್ರೆ ನೀವು ಯಾಕೆ ಪಗಾರ ತಗೊಂತೀರಿ? ಇಲ್ರಿ ಅಲ್ರಿ, ಇಷ್ಟೆಲ್ಲ ಮಾರಿ ರೈತರಿಗೆ ಗೊತ್ತೈತಿ ಸೂಟ್ ತಗೋರದೆ. ಹಾಂ ಅಲ್ರಿ, ಈಗ ತಡ್ರಿ, ನೀವು ಶೌಚಾಲಯಕ್ಕೆ ಹೋಗ್ರಿ ಮೊದಲು.
ಇವ್ರೇ ವೀರಣ್ಣವ್ರೆ,
ಅಲ್ಲಿ ಒಂದು ನಿಮಿಷ ಸರ್, ಒಂದು ಪ್ಲೀಸ್ ಒಂದು ನಿಮಿಷ. ನೀವೇ ಉತ್ತರ ಕೊಡಬೇಡ್ರಿ, ಇದಕ್ಕೆ ತಪ್ಪಾದಂಥ ಅಧಿಕಾರಿಗಳು ಉತ್ತರ ಕೊಡಲಿ, ಆಮೇಲೆ ನೀವು ಏನು ಆ್ಯಕ್ಷನ್ ತಗೊಂತೀರ ನಾವು ಕೇಳಂತ.
ಅಲ್ಲಲ್ಲ, ಈಗ
ನಾನು ತಡ್ರಿ ಒಂದು ನಿಮಿಷ ಸರ್, ಪ್ಲೀಸ್ ಪ್ಲೀಸ್, ಒಂದು ನಿಮಿಷ ಒಂದು ನಿಮಿಷ ತಡ್ರಿ ಸರ. ಈಗ ನೀವು ಒತ್ತಡ ಮಾಡಿದ್ರೆ ನಿಮಗೆ ಮ್ಯಾಲಿನಿಂದ ರಾಜಕಾರಣಿಗಳಿಂದ ಒತ್ತಡ ತರ್ತಾರೆ ಇಂಥ ಅಧಿಕಾರಿಗಳು, ನಮಗೆ ಗೊತ್ತೈತ್ರಿ.
ನಾನು
ಅದಕ್ಕೆ ಇಲ್ಲ ಇಲ್ರಿ, ನಮಗೆ ಗೊತ್ತೈತ್ರಿ ಈ ಅಧಿಕಾರಿಗಳು. ನಾ ಹಲೋ ಸರ್ ಸರ್ ಏನು ಸರ್ ನೀವು ಒಂದು ಸರಿ ಅಲ್ರಿ, ಇಡೀ ರೈತರಿಗೆ ರೈತ ಕುಲಕ್ಕೆ ಗೊತ್ತೈತಿ ಒಂದು ಕೇಸ್ ತಗಂತಾರ ಅನ್ನೋದು. ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ರೇ ಸರ? ನಾವು ಅಲ್ರಿ ಅಣ್ಣ, ಆಯ್ತು ಆಯ್ತು, ಅಲ್ಲಲ್ಲ.
ನೋಡ್ರಿ, ದಯಮಾಡಿ ಈಗ ಹೇಳ್ರಿ ನೋಡ್ರಿ, ಇದು
90 ರೂಪಾಯಿ ಭತ್ತದ್ದು ಫಿಕ್ಸ್ ಆಗೈತಿ. ನಾವೇನ್ ಕೇಳ್ತೀವಿ ಸರ್, ಈಗ ಒಂದು 4-5 ವರ್ಷಗಳಿಂದ ಖರೀದಿ ಕೇಂದ್ರ ಓಪನ್ ಮಾಡಿ ಮೆಕ್ಕೆಜೋಳ ಎಲ್ಲದು ಗೋಡಂಬ್ನಾಗ ರಬಿ ಮಿಲ್ ಎಲ್ಲಾದ್ರೂ ಸ್ಟಾಕ್ ಮಾಡಿ ಖರೀದಿ ಮಾಡ್ತೀವಿ ಸರ್.
ಈಗ ನೋಡಿ
ಒಂದೇ ಒಂದು ಸೆಕೆಂಡ್ ಸರ್, ಮುಗಿಸ್ಬಿಡ್ತೀನಿ. ಈಗ ನೀವು ಹಳ್ಳಿಗಳಲ್ಲಿ ಏನ್ ಮಾಡ್ತಿದ್ರೆ 2000 ನೀವು ಮೊನ್ನೆ APMC ಇದರಲ್ಲಿ ಹೋಗಿ 2000 ರೂಪಾಯಿಗಿಂತ ಕಡಿಮೆ ತಗೋಬಾರ್ದು.
ರೀ, NPCF payment ಆಗಲಿಲ್ಲ ಅಂತ ಹೇಳಿ ರೈತರು ಆಮೇಲೆ ಬರ್ತಾರೆ ಅವರು. ನಂದು ಆಗಿಲ್ಲ ಅಂದ್ರೆ, ಸೀಡಿಂಗ್ ಆಗಿಲ್ಲ ಅಂದ್ರೆ ಆನ್ಲೈನಲ್ಲಿ ಬಂದೇ ಬರ್ತಾರೆ ಅವರು.
4,000 ಕೋಟಿ ಐತಿ ಅಂತೀರಲ್ರಿ.
ದುಡ್ಡು ರೆಡಿ ಐತೆ ದುಡ್ಡು ಅಂತ ಅವ್ರ ಮಿಲ್ನರ್ ನೋಡ್ರೆ 15 ಕೋಟಿ
ಡೈಲಿ 5 ಪೇಪರ್
ಈ ಆಶಾನ್
ಎಲ್ಲಿ ಬಂದಿಲ್ಲ ಸರ್,
ಓದ್ತೀವಿ.
ಬಂದಿದ್ದಾರೇನಪ್ಪ?
ಎಲ್ಲಿ ಬಂದಿಲ್ಲ ಸರ್ ಅದು ಸುಮ್ಮನೆ ಎಲ್ಲಿ ಬಂದೇ ಇಲ್ಲ, ಅಲ್ಲಿ ಓಪನ್ ಆಗಿಲ್ಲ.
ಎಲ್ಲಿ ಬಂದಿಲ್ಲ, ಎಲ್ಲಿ ಇಲ್ಲೇ ಇಲ್ಲ.
31 ಅಕ್ಟೋಬರ್ಗೆ ಲಾಸ್ಟ್ ಡೇಟ್.
ಆಮೇಲೆ ಸೈಮಲ್ಟೇನಿಯಸ್ಲಿ ಎಲ್ಲ ತಾಲೂಕಿನಾಗೂ ಆಗ್ಬೇಕು. ಆಮೇಲೆ.
ಸ್ಥಾನ ರೈತರ ಮೇಲೆ ಬರಬೇಕು. ಈಗ ನಾವು ನೀವು ಹೇಳಿದ್ರಿ ಪಿಚ್ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತಂದು. ಪೆಚ್ಚು ನಮ್ಮಲ್ಲಿ ನಾವು ರಾಣೆಬೆನ್ನೂರು ತಾಲೂಕು ನಮಗೆ ಸೂಟ ಅಂತೇವೆ, ಇಲ್ಲಿ ನೀವು ಪಚ್ಚು ಅಂತೀರಿ, ನಿಮಗೆ ಗೊತ್ತಿಲ್ಲ. ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಡ್ಲೆಕಾಯ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾರ್ಕೆಟಿನ ಸಂಬಂಧಪಟ್ಟಂಥ ಅಧಿಕಾರಿಗಳು ಇಲ್ಲಿವರೆಗಾದರೂ ನೋಡೇ ಅಲ್ಲ. ಮತ್ತು ಇವರ ಅವರ ಒಪ್ಪಂದ ಏನು? ಇಲ್ಲಿವರೆಗಾದರೂ ಸೂಟ್ ತೆಗಿತಾರ, ಅದನ್ನು ತೆಗಿತಾರಂತ ನಿಮ್ಮ ತಮಗೆ ಗೊತ್ತಿಲ್ಲ ಸರ್. ಜಿಲ್ಲಾ ಆಡಳಿತ ಅಂತಂದ್ರೆ ಎಲ್ಲದಕ್ಕೂ ಸಂಬಂಧಪಟ್ಟಂಗೆ ಅದು ಅದಕ್ಕೆ ಸಂಬಂಧಪಟ್ಟಂಥ APMC ಮಾರ್ಕೆಟ್ನೊಳಗೆ ಇವು ಸರಿಯಾದ ರೀತಿ ಗಮನವಾಗಿ ಅದನ್ನು ತೆಗಿತಾರಲ್ಲ ಅಂತ ನೋಡಿದ ಮೇಲೆ ಇವ್ರು ಏನು ಮಾಡ್ತಾರೆ? ನಾವು ಬಂದು ನಿಮಗೆ ಹೇಳಿದ ಮೇಲೆ ಅದು ನಮಗೆ ಗೊತ್ತಲ್ಲ ಅನ್ನೋದು ಇದು ಆಯ್ತು ಬಿಡ್ರಿ. ಮತ್ತು ಅಧಿಕಾರಿಗಳು ಏನು ಮಾಡ್ತಾರೆ? ನಾನು ಅಧಿಕಾರಿಗಳಿಗೆ ಹೇಳೋದು ಬಂದೆ, ಮಾರ್ಕೆಟಿಗೆ ಸಂಬಂಧಪಟ್ಟಂಗೆ ಕೃಷಿ ಸಂಬಂಧಪಟ್ಟಂಗೆ ಕೆಲಸ ಮಾಡೋಕೆ ಸರಿಯಾದ ಕೆಲಸ ಮಾಡೋಕೆ ಆಗಲಿಲ್ಲ ಅಂದರೆ ದಯವಿಟ್ಟು ಹೇಳ್ತಾನೆ, ಬಡವ್ರ ಮಕ್ಳು ಕಾಯ್ತಾರೆ, ನೀವು ಮನೆಗೆ ಹೋಗ್ಬಿಡ್ರಿ.
ಆಮೇಲೆ
ಸರಿಯಾದ ರೀತಿ ನಾನು ಒಂದು ನಿಮಿಷ ಸರಿಯಾದ ರೀತಿ ಈಗ ಅದಕ್ಕಾಗಿ ಮಾರ್ಕೆಟಿಗೆ ಸಂಬಂಧಪಟ್ಟಂಗೆ ಅವ್ರ ಅಧಿಕಾರಿಗಳು ಆ ಮಾರ್ಕೆಟ್ನೊಳಗೆ ಸೂಟು ಗೊತ್ತಿಲ್ಲ ಬೂಟು ಗೊತ್ತಿಲ್ಲ ಅಂತ ನಿಮ್ಮ ಮೇಲೆ ಹಾಕ್ಯಂದು ಅವ್ರು ಮೌನವಾಗಿ ಕುಂದ್ರದ. ಇಲ್ಲಿ ಯಾರು ಏನು ಸತ್ತಲ್ಲಿ ಮೌನ ವಿಚಾರಣೆ ಮಾಡೋಕೆ ಯಾರು ಮಾರ್ಕೆಟಿಗೆ ಸಂಬಂಧಪಟ್ಟಂಗೆ ರೀ? ಇಲ್ಲಿ ಬಂದ್ರೆ ಅಧಿಕಾರಿಗಳು ಯಾರು ಮಾರ್ಕೆಟಿಂಗ್ ಸಂಬಂಧಪಟ್ಟಂಗೆ ಯಾರು ರೀ?
ಅಲ್ಲ, ಇಲ್ಲಿ
ಬೈಕ್ ರ್ಯಾಲಿ ಮುಖಾಂತರ ಬಂದಾಗ DC ಅವರು ನಾವು ಹೊರಗದನಪ್ಪ, ಇಂಥ ತಾರೀಕಿನ ದಿವಸ ನೀವು ಬರ್ರಿ ಅಂತ ಹೇಳಿ ನಮಗೊಂದು ನೋಟಿಸ್ ಕೊಟ್ಟರು. ಆವತ್ತು ನೋಟಿಸ್ ಕೊಡೋ ಕಾರಣ ನಮ್ಮ ಹೋರಾಟ. ಅವ್ರೇನೋ ಇಂಥ ದಿವಸ ನಾವು ಮೀಟಿಂಗ್ ಮಾಡಬೇಕು ಅನ್ನೋದೇನಿದ್ದಿಲ್ಲ. ಏನು ನಾವು ಬಂದು ಜಿಲ್ಲಾಡಳಿತವನ್ನು ಎಚ್ಚರಿಕೆ ಮಾಡಿದಾಗ ನಮಗೆ ನೋಟಿಸ್ ಮುಖಾಂತರ ಇವತ್ತು ಬೆಂಬಲ ಬೆಲೆ ಸಲುವಾಗಿ ಇವತ್ತು ಕರೆದಾರೆ. ಅವ್ರಿಗೆ ಧನ್ಯವಾದ ಹೇಳೋಣ. ಈಗಾಗಲೇ DC ಸಾಹೇಬರು ಮತ್ತು ರೈತ ಹೋರಾಟಗಾರರು ಕೆಲವೊಂದು ವಿಷಯವನ್ನು ಹಂಚ್ಕೊಂಡಾರ. ಈಗಾಗಲೇ DC ಸಾಹೇಬರು ಹೇಳಿದರು, ನಮಗೆ ಹಳ್ಳಿಯಾಗ ತಗೊಂಡು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಓಪನ್ ನಾನು DC ಸಾಹೇಬ್ರಲ್ಲಿ ಒಂದೇ ಕೇಳೋದು, ನೀವು ವಾಕಿಂಗ್ ಹೋದಾಗ ನಾಯಿ ಕಂಡು ನಾಯಿ ಬಗ್ಗೆ ಕ್ರಮ ತಗಂದ್ರಿ, ಬೈಕ್ ಅಡ್ಡ ಬಂದರು ಕ್ರಮ ತಗಂದ್ರಿ, ಹಳ್ಳಿಯಾಗಿರೋ ಅಂಥವು ಯಾಕೆ ಕ್ರಮ ತಗೊಳಕ್ ತೆಗಿರಲ್ಲ?
ಅಲ್ಲಲ್ಲ.
ನಾಯಿ ಮೇಲಿದ್ದಂಥ ಕಾಳಜಿ, ನಾಯಿ ಮೇಲಿದ್ದಂಥ ಕಾಳಜಿ ರೈತರ ಮೇಲೆ ಯಾಕಿರಲ್ಲ?
ಆತು. ನಾನು ಜಿಲ್ಲಾ ಆಡಳಿತಕ್ಕೆ ಒಂದೇ ಹೇಳೋದು, ಈಗಾಗಲೇ ಬೆಂಗಳೂರಿನಲ್ಲಿ ಡೆಲ್ಲಿ ಒಳಗೆ ಹೋರಾಟ ನಡೀತಾವೆ ವೇತನ ಪ್ರಕಾರ. ನಾವು 6ನೇ ವೇತನ ಕೊಡ್ರಿ, 7ನೇ ವೇತನ ಕೊಡ್ರಿ ಅಂತ. ವೇತನ ಕೊಡಲಿಲ್ಲ ಮ್ಯಾಕೆ ಅಟ್ಲೀಸ್ಟ್ ಇಷ್ಟೊಂದು 200-300 ರೂಪಾಯಿ ಅವ್ರ ಪಗಾರ ಹೆಚ್ಚಿಗೆ ಮಾಡ್ತಾರೆ. ಈಗ 10 ವರ್ಷದಿಂದ ರೇಟ್ ಇವತ್ತು ತಗಂತ ಬಂದ್ರೆ ನಮಗೆ ವೇತನ ಬೇಡ್ರಿ. ನೀವೇನು ಕೊಡ್ತೀರಿ ಇಲ್ಲಿ ಖರ್ಚು ವೆಚ್ಚದ ಬಗ್ಗೆ? ಕೇಂದ್ರಕ್ಕೆ ಏನು ಕೊಡ್ತೀರಿ, ರಾಜ್ಯಕ್ಕೆ ಏನು ವರದಿ ಕೊಡ್ತೀರಿ ನೀವು? ಇವತ್ತು ಖರ್ಚು ವೆಚ್ಚ, ಗೊಬ್ಬರದ ರೇಟ್, ಎಣ್ಣೆ ಔಷಧಿ ಇವಷ್ಟೂ ನೀವು ವರದಿ ಕೊಟ್ಟಾಗ ಕೇಂದ್ರದಾಗ ಗೊತ್ತಾಕತಿ. ಈಗ ಇಲ್ಲಿ ಗೊಬ್ಬರ ರೇಟ್ ಏರ್ತೈತಿ, ಕೂಲಿ ರೇಟ್ ಏರ್ತೈತಿ. ನಾವು ವರ್ಷ ಬರೋದು ಕೇಕಿ ಹೊಡೆಯೋದು ಹೋಗೋದು ಬೇಡ. ಇಲ್ಲಿವರೆಗಾದರೂ ನೀವೇನು ಮಾಹಿತಿ ಕೊಟ್ಟಿರಿ? ಯಾವ್ಯಾವ ಗೊಬ್ಬರ ರೇಟ್ ಏನೇವು, ಆಳಿಂದ ಏನು ಕೊಟ್ಟವು ನೀವು ಕಳಿಸಿದಾಗ ನೀವು ಮಾಡಿದಂಥ ಬೆಂಬಲ ಬೆಲೆ ರೈತರಿಗೆ ಆಗಲ್ಲ. ಏನು ನೀವೆಲ್ಲರೂ ರಾಜಕಾರಣಿಗಳು, ಅಧಿಕಾರಿಗಳು, ನಾವು ರೈತರ ಪರವಾಗಿ ಅದ, ನಾವು ರೈತ, ನೀವೇನು ವರದಿ ಕೊಡ್ತೀರಿ ಕೇಂದ್ರಕ್ಕೆ? ನೀವು ಕೊಡೋ ಅಂಥ ಬೆಂಬಲ ಬೆಲೆ ಇವತ್ತು ವೇತನ ಪ್ರಕಾರ ಆಗಲ್ಲ.
ಪ್ರಶ್ನೆ ಮುಗೀತಾ? ಭಾಷಣ ಆಗ್ಬಾರ್ದು ದಯಮಾಡಿ, ನಾನು ಅದನ್ನೇ ಹೇಳ್ತಾ ಇರೋದು.
ಅದಕ್ಕೆ ದಯಮಾಡಿ
ಯಾವ ಆಫೀಸು?
ಖರೀದಿ ಕೇಂದ್ರ ಆಮೇಲೆ
ಹೋಗಿದ್ದೀನಿ, ಅವರೇ ಬಂದಿಲ್ವೇ?
ನೀವು ಬಂದಿದ್ರಲ್ಲ.
ಖರೀದಿ ಕೇಂದ್ರ ಅನ್ನೋದು ಒಂದು ಫಾರ್ಮಾಲಿಟಿ ಆಗೋದಷ್ಟೇ ಅಲ್ಲ, ಅದಕ್ಕೆ ಆ ಒಂದು ಅಭ್ಯಾಸ ಶುರು ಮಾಡಬೇಕಿದೆ ಸರ್. ಏನಂದರೆ ಖರೀದಿ ಕೇಂದ್ರದಲ್ಲಿ ಭತ್ತ ಅಥವಾ ಭತ್ತ ಖರೀದಿ ಅನ್ನೋದು ಒಂದು ಪದ್ಧತಿ ಶುರು ಆದರೆ ಮಾರ್ಪಾಟುಗಳು ತನ್ನಷ್ಟೇ ತಾನೇ ಆಗ್ತಾ ಹೋಗುತ್ತೆ. ಇಲ್ಲಾಂದ್ರೆ ಏನಾಗಿದೆ, ಸತೀಶ್ ಅವ್ರು ಹೇಳ್ದಂಗೆ ಆ ಗೋಣಿ ಚೀಲದ ಸಮಸ್ಯೆ ಇರ್ಬೋದು ಅಥವಾ ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಇರ್ಬೋದು. ಇನ್ನೂ ಹೆಚ್ಚಾಗಿ ಏನಾಗುತ್ತೆ ಅಂದರೆ ನಮಗೆ ಭಾಳ ಸಲ 100 ರೂಪಾಯಿ ಕಡಿಮೆ ಆದರಷ್ಟೇ ಇಮಿಡಿಯೇಟ್ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಕೊಡ್ತೀವಿ ನಾವು. ಈ ನಮ್ಮ ಪರ್ಚೇಸ್ ಒಳಗೆ ಕೊಟ್ಟರೆ ಯಾವಾಗ ಹಣ ಬರ್ತತೆ ಅನ್ನೋದು ಒಂದು ಅನುಮಾನ ಇದೆ. ಈ ಎಲ್ಲದಕ್ಕೂ ಒಂದು ಕ್ಲಾರಿಟಿನ ಕೊಟ್ಟರೆ ಖಂಡಿತ ನಾನಂತೂ ಈ ಸಲ ಖರೀದಿ ಕೇಂದ್ರದಲ್ಲೇ ಭತ್ತ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಸರ್, ರಿಜಿಸ್ಟ್ರೇಷನ್ ಮಾಡಿದ್ದೀನಿ. ಅದರ ಅನುಭವನ ನಂತರ ಸರ್ಕಾರದ ಗಮನಕ್ಕೆ ತರ್ತೀನಿ.
ಇವ್ರು ಏನು ಎತ್ತಿದ್ರು ಸಚಿವರು ಕೂಡ ಮಾತಾಡ್ರಿ ಅಂತ ಹೇಳ್ತಾರೆ. ಈ ಸಭೆ ಗೊತ್ತಾತು ನಮಗೆ. ಈ ಅಧಿಕಾರಿಗಳ್ನ DC ಅವ್ರು ಬಿಟ್ಕೊಡಲ್ಲ, DC ಅವರು ರಾಜಕಾರಣಿಗಳ್ನ ಬಿಟ್ಬಿಡೋದಲ್ಲ. ಈ ಸಭೆ ಅರ್ಥ ಆತ್ರಿ. ನಾನೇನು ಹೇಳ್ತಂದನ್ರಿ, ದಯವಿಟ್ಟು ಹೇಳ್ತಾನೆ, ಇದ್ರ ವೀಕ್ನೆಸ್ ಅಷ್ಟು ಗೊತ್ತಾತು. ನೀವು ಯಾವ ಜಿಲ್ಲೆದೊಳಗೆ ಖರೀದಿ ಕೇಂದ್ರ ತೆಗಿತಾರಲ್ಲ ಗೊತ್ತಿಲ್ಲ, ನಿಮ್ಮ ಜಿಲ್ಲೆದಾಗ ತೆಗಿಬೇಕೊತ್ತು. ಯಾಕಂತಂದ್ರೆ ಒಂದ ಮನ್ಯಾಗ ಕೇಂದ್ರ ರಾಜ್ಯ, ಕೇಂದ್ರದ್ದು ಸಮಸ್ಯೆ ಹೇಳಂಗಿಲ್ಲ. ಅಲ್ಲಲ್ಲ, ನಾನು ಒಂದು ನಿಮಿಷ, ರಾಜ್ಯದ್ದು ಸಮಸ್ಯೆ ಹೇಳಂಗಿಲ್ಲ. ಈ ಈ ರಾಜ್ಯದ ಜನ, ಈ ದಾವಣಗೆರೆ ಜಿಲ್ಲಾ, ಈ ದಾವಣಗೆರೆ ಜಿಲ್ಲಾದ ಅಷ್ಟು ಜನರು ಒಂದ ಮನೆಯವ್ರನ್ನ ಆರ್ಸ್ಯಾರ, ಜಿಲ್ಲಾಕ್ಕೆ ಕಳ್ಸ್ಯಾರ. ಅಲ್ಲಲ್ಲ, ಅಲ್ಲ ಅಲ್ಲ ಸರ್, ಅಲ್ಲ ಸರ,
ಇದು ಆ ಥರ ದಯಮಾಡಿ ಪ್ರಜಾಪ್ರಭುತ್ವ ಅದು ಬೇರೆ, ಅದು ನಮ್ಮ
ಅಲ್ಲ ಅಲ್ಲ ಸರ, ನಾವು ಏನು ಹೇಳ್ತೇವೆ ಸರ, ಇದು ಭಾಳ ಈಜಿ ಐತ್ರಿ.
ನೀವು ಅಲ್ಲಲ್ಲ, ನಾನು
ಕೇಂದ್ರನೂ ಮನ್ಯಾಗ ಐತಿ, ಆ ಸಚಿವರು ಮನ್ಯಾಗ ಅದಾರ, MLA ಮನ್ಯಾಗ ಅದಾರ. ಇದನ್ನ ಭಾಳ ಈಜಿ ಇತ್ತು.
ಯಾಕೆ ಹೇಳ್ತೀನಿ ಅಂದ್ರೆ ಕೇಳಿ
ಅದಕ್ಕೆ ದಯವಿಟ್ಟು ಹೇಳ್ತಾನೆ ರೀ, ನಾನು ಒಂದೇ ಅದು ಅಲ್ಲಲ್ಲ ಸರ್, ನಾವು ಒಂದು ನಿಮಿಷ ಹೇಳ್ಬಿಡ್ತಾನೆ ರೀ. ಇದು ಯಾವಾಗ ಅರ್ಜಿ ಕೊಟ್ರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೋರಾಟಗಾರನಿಗೆ ಫೋನ್ ಮಾಡ್ದು, ನಾಳೆ ಮೀಟಿಂಗ್ ಐತಲ್ಲಪ್ಪ, ಅಲ್ಲಿ ಏನು ಎತ್ತಬೇಡ್ರಿ, ನಿಮ್ಮ ಸಮಸ್ಯೆ ಏನಂತ ಕೇಳ್ಬೇಕತ್ತು. ಒಬ್ಬರು ಕೇಳಂಗಿಲ್ಲ. ಎರಡನೇರು ಅದಾರಲ್ರಿ, ಎರಡನೇ ನಿಮ್ಮದ್ದು ಆ ಕಡೆದು ಎರಡನೇರು ಅದಾರಲ್ರಿ, ಆಕಳಿಸ್ತಾರೆ ಅವ್ರು. ಅಂದ್ರೆ ಚಿಂತೆ ಇಲ್ಲದವರೆಗೆ ಸಂತೆಯಲ್ಲಿ ನಿದ್ದೆ ಸರ್ವಜ್ಞ ಅಂತ ಹೇಳ್ತಾರ.
ಇವತ್ತಿ ಬಸ್ಕೊಂಡಿದ್ದಂಗ ಅವ್ರು.
ಒಬ್ಬ ರೈತ ಮೀಟಿಂಗ್ನಾಗ ಒಬ್ಬ ಜಿಲ್ಲಾ ಆಡಳಿತ ಮೀಟಿಂಗ್ ತಗತೈತೆ ಅಂದ್ರೆ ಕೆಳಗೆ ಹುಚ್ಚು ಹೋಗ್ಬೇಕು, ನಿದ್ದೆ ಮಾಡ್ತಾರಂದ್ರೆ ಆಕಳಿಸ್ತಾರಂತಂದ್ರೆ ಈ ಸಭೆ ಎಷ್ಟರ ಮಟ್ಟಿಗೆ ಅವ್ರಿಗೆ ಎಫೆಕ್ಟ್ ಐತೆ ಅನ್ನೋದು ಗೊತ್ತೈತಿ. ಇಲ್ಲಿ ಏನಾಗೈತ್ರಿ ಅಂತಂದ್ರೆ ರಾಜಕಾರಣಿಗಳು ಭಯ, ನಿಮ್ಮ ನಿರಕ್ಷತೆ, ಇವೆಲ್ಲ ರೈತರ ಬಲಿಯಾಗಕಚ್ಚಾರ. ದಯವಿಟ್ಟು ಹೇಳ್ತಾನೆ, ನಿಮಗೆ ಖರೀದಿ ಕೇಂದ್ರ ತೆಗಿಯಕ್ಕೆ ಸಾಧ್ಯ ಇಲ್ಲದಂತಂದ್ರೆ ಸಚಿವ್ರನ್ನೂ ಮತ್ತು MPಗಳ್ನ ನಾಳೆ ನಾಡಿದ್ರೆ ಮೀಟಿಂಗ್ ಕರ್ರಿ, ನಾವೇ ಉತ್ತರ ಹೇಳ್ತಾವೆ ಅವ್ರಿಗೆ.
ರೀ ಏನಣ್ಣ
ಆದ್ರೆ ದಯವಿಟ್ಟು ಎಲ್ಲಿ ಬಿಡಿ ಸರ್, ಇದು ನಿರಕ್ಷ ಅಲ್ಲ ಸರ, ಅಧಿಕಾರಿಗಳು ನೆಮ್ಮದಿ ಬಿಟ್ಟು.
ಏನ್ ಏ ಅಪ್ಪ, ಇವ್ರೆ ಕಟ್ ಮಾಡಪ್ಪ ಅದು.